ಸಖತ್ ಎಕ್ಸೈಟ್ ಆಗಿದೆ. ಡೇ 1ಗಿಂತ ಡೇ 2 ಅಲ್ಲಿ ಇನ್ನೂ ಎನರ್ಜಿ ಬರ್ತಾ ಇದೆ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಎದೆಲಿ ಹೊಡ್ಕೊತಾ ಇದೆ ಹಂಗೆ.
ನಿಮ್ಮ ಕಂಪ್ನಿ EV ಸ್ಕೂಟಲ್ಲಿ Mysore to Ayodhya Ride ಮಾಡ್ತೀನಿ ಅಂದ ತಕ್ಷಣ ಸಾವಿರಾರು ಕೋಟಿ ಬೆಲೆ ಬಾಳೋ ಕಂಪ್ನಿಯವರು ನೋಡಿ ಕಾಯಿ ಹೊಡೆದು ಹೋಗ್ಗುರು ನಾವು ಸಾಥ್ ಕೊಡ್ತೀವಿ ಅಂತ ಕಳಿಸ್ತಾ ಇದ್ರೆ ಇದೇ ಶ್ರೀರಾಮನ ಹೆಸರಿಗಿರೋ ಶಕ್ತಿ.
ಓಂ ಅಪವಿತ್ರ ಪವಿತ್ರ ವಾ ಸರ್ವಾಸ್ಥಾಗತೋ ಯಾಸ್ಮಿತ್ ಪುಂಡರೀಕಾಕ್ಷ ಬ್ರಹ್ಮ ವ್ಯಾಂಚಸಿ ಹರ ಹರ ಮಹಾದೇವ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಜೈ ಶ್ರೀರಾಮ್. ಹೆಸರೈತಲ್ಲ, ಸೊ ಈ ಹೆಸರಿಂದ ನನ್ಗೆ ಗೊತ್ತಿರೋ ಪ್ರಕಾರ ಏನೂ ಸಮಸ್ಯೆ ಬರಲ್ಲ. ಸೊ ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ ಆ ವಿಷಯದಲ್ಲಿ.
ಇವತ್ತಿನ ರೈಡ್ನ ನಾನೇನಾದರೂ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂದರೆ ಎರಡು ವಿಷಯನ ಕರೆಕ್ಟಾಗಿ ನೋಡ್ಕೋಬೇಕು. ಒಂದು, ಮೋಟ್ರು ಬಿಸಿ ಆಗಿದೆ ಅಂತ ಮುಟ್ತಾ ಇದೀನಿ, ಸದ್ಯಕ್ಕೇನು ಅಂತ ಬಿಸಿ ಕಾಣಿಸ್ತಾ ಇಲ್ಲ. ಸೊ ಇನ್ನೊಂದು MCUನೂ ಅಷ್ಟೇ ಓಕೆ, ತಕ್ಕ ಮಟ್ಟಿಗಿದೆ, ಕೈಯಲ್ಲೇ ಮುಟ್ಟಂಗಿದೆ. ನೀವು ಊಟಿ ರೈಡಲ್ಲೆಲ್ಲ ನೋಡಿದರೆ ಗೊತ್ತಾಗುತ್ತೆ, ಆ MCU ಹೊಗೆ ಬರ್ತಿತ್ತು ಬಿಸಿಯಾಗಿ. ಸೊ ಸದ್ಯಕ್ಕೆ ಆರಾಮ ಕೈಯಲ್ಲೇ ಮುಟ್ಬೋದು ಇವಾಗ, ಸದ್ಯಕ್ಕೇನು ಬಿಸಿಯಾಗಿಲ್ಲ. ಈ ಗಾಡಿ ಹೆಂಗೆ ಅಂತಂದರೆ ಸ್ವಲ್ಪ ಎಪ್ಪು ಘಾಟ್ ಸೆಕ್ಷನಲ್ಲಿ ಸ್ವಲ್ಪ ಒದ್ದಾಡುತ್ತೆ, ನಾರ್ಮಲ್ ರೋಡಲ್ಲಂತೂ ಏನೂ ಸಮಸ್ಯೆ ಇಲ್ಲ ಬಿಡಿ. ಅದು ಹೆವಿ ಘಾಟ್, ಈ ಕಲ್ಲಟ್ಟಿ ಘಾಟೆಲ್ಲ ಇರುತ್ತಲ್ಲ ಆ ರೀತಿದು. ನಾನು ವೈನಾಡ್ ಘಾಟೆಲ್ಲ ಹಚ್ಚಿದ್ದೀನಿ, ಸೊ ಅವಾಗೆಲ್ಲ ಏನು ನನಗೆ ಸಮಸ್ಯೆ ಆಗಿಲ್ಲ. ಇವನ್ ಸಂಪಾಜೆ ಘಾಟಲ್ಲೂ ಏನು ಸಮಸ್ಯೆ ಆಗಿಲ್ಲ.
ಗೊತ್ತಿಲ್ದೋದು ಊರಲ್ಲಿ ಕಾಡೋ ನಾಡೋ ಏನು ಒಂದು ಗೊತ್ತಾಯ್ತಿಲ್ಲ. ಸೊ ಸುಮ್ಮನೆ ಹೋಯ್ತಾ ಇದೀನಿ ಅಷ್ಟೇ. ಸೊ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಹೆಂಗಾರ ಗಾಡಿ ಓಡಿಸ್ಬಿಟ್ರೆ ಸೇಫ್ ಆಗಿರೋ ಒಂದು ಜಾಗಕ್ಕೆ ತಲ್ಕೊಬಿಡ್ತೀನಿ. ಸೊ ಮುಂದೆ ಯಾವ ಊರಿಗೆ ಹೋಗ್ಬೇಕು ಅನ್ನೋದು ಅಷ್ಟೇ ಗೊತ್ತು. ಸೊ ಈ ರೋಡ್ ಕಂಡೀಷನ್ ಏನೈತೆ, ಇಲ್ಲಿ ಏನೇನಾಗುತ್ತೆ, ಸ್ಕ್ಯಾಮ್ಗಳಾಗುತ್ತಾ ಇಲ್ಲ ಕಳ್ತನಗಳಾಗುತ್ತಾ ದರೋಡೆಗಳಾಗುತ್ತಾ ಏನಂದ್ರೆ ಏನೂ ಗೊತ್ತಿಲ್ಲ. ಒಂದು ವಿಶೇಷ ಸೂಚನೆ, ಗೊತ್ತಿರೋ ಜಾಗದಲ್ಲೇ night time two wheeler ride ಮಾಡೋದು ರಿಸ್ಕು. ಸೊ ಗೊತ್ತಿಲ್ಲದೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ರೈಡ್ನ ಮಾಡೋಕೆ ಹೋಗ್ಬೇಡಿ. ಸೊ ಹಗ್ಗನು ಆವಾಗ ಕಾಣಿಸುತ್ತೆ. ಆ್ಯಕ್ಚುಲಿ ಗುತ್ತಿ ಊರು ಆ ಕಡೆ ಇದೆ. ಸೊ ಅಲ್ಲಿ ನಾನು ಟೋಲ್ ಒಂದು ಬಂತು, ಅಲ್ಲಿ ಮುಂದೆ ಹೋಗ್ಬಿಟ್ಟು ಲೆಫ್ಟ್ ತೊಗೊಂಡು ಊರೊಳಗೆ ಹೋಗ್ಬೇಕಿತ್ತು, ಹೋಗಲಿಲ್ಲ. ಹೈವೇ ರೋಡ್ ಕಾಣಿಸ್ತಲ್ಲ, ಸೊ ಕಂಟಿನ್ಯೂಸ್ ಆಗಿ ರೋಡ್ ಒಳಗೆ ಬಂದ್ಬಿಟ್ಟೆ. ಸೊ ಇನ್ನೂ ಇಲ್ಲಿ ಹೋಗ್ಬೇಕು ಅಂದರೆ 5 ಕಿಲೋಮೀಟ್ರ್ ಹೋಗ್ಬೇಕು. ನೋಡಿ ಕತ್ಲಲ್ಲಿ ಹಿಂಗೆ ಎಡವಟ್ಗಳಾಗೋದು, ಅದಕ್ಕೆ ಕತ್ಲಲ್ಲಿ ಗಾಡಿ ಓಡಿಸ್ಬಾರ್ದು ಗೊತ್ತಿಲ್ಲದ ರೋಡಲ್ಲಿ ಏನದು. ಚಳಿಯೇ ಬರಲಿ ಮಳೆಯೇ ಬರಲಿ ಬಿಸಿಲೇ ಬರಲಿ ಏನು ಬಂದರೂ ಬಿಡಲ್ಲ, ಜೈ ಶ್ರೀರಾಮ್ ಅಷ್ಟೇ. ಸೊ ನನ್ನ ಡೇ 2 Ride ಶುರುವಾಗೋಯ್ತು ಸಕ್ಸಸ್ಫುಲ್ಲಾಗಿ. ಸದ್ಯಕ್ಕೆ ಇವಾಗ ನನ್ನ ಪ್ಲ್ಯಾನ್ ಏನು ಅಂತ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನಾವು ಹೇಳ್ತಾ ಇರ್ತೀನಿ. ಸೊ ನನ್ನ ಜೊತೆಗೆ ಇರ್ತೀರಾ ಅಂತ ಅನ್ಕೋತೀನಿ. ರಾಮನ ದರ್ಶನಕ್ಕೆ ಮ್ಯಾಪು ಸ್ಟ್ರೈಟಾಗಿ ಹೋಗ್ಬೇಕು ಅಂತ ಹೇಳ್ತಾ ಇದ್ದೆ. ಸೊ ಹೋಗವ. ಟೈಮು ಬಂದು 8:33 ಆಯಿತು, 8:30ಗೆ ಬಿಟ್ಟಾಯಿತು. ಸೊ ಪ್ಲ್ಯಾನ್ ಪ್ರಕಾರ ಇದೆ ರೈಡು. ಸೊ ಇವತ್ತು ನನ್ನ Ayodhya Ride ಎಲ್ಲಿಗೆ ಹೋಗಿ ಎಂಡಾಗುತ್ತೆ ನೋಡೋಣ. ಇವತ್ತೊಂದು ಸಖತ್ ಎಕ್ಸೈಟ್ ಆಗಿದೆ. ಡೇ 1ಗಿಂತ ಡೇ 2 ಅಲ್ಲಿ ಇನ್ನೂ ಎನರ್ಜಿ ಬರ್ತಾ ಇದೆ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಎದೆಲಿ ಹೊಡ್ಕೊತಾ ಇದೆ ಹಂಗೆ. ಸೊ ಬನ್ನಿ, ಅಯೋಧ್ಯೆ ಜರ್ನಿನ ನಿಮಗೂ ತೋರಿಸ್ತೀನಿ. ಅಯೋಧ್ಯೆ ದರ್ಶನಂ ಇದು. ಸೊ ನಾರ್ಮಲ್ ದರ್ಶನ ಅಲ್ಲ, ಅಯೋಧ್ಯೆ ದರ್ಶನ.
ಅದು EV ಸ್ಕೂಟಲ್ಲಿ ನಮಗೆ ರಾಮ ಮಂದಿರನೂ ಬೇಕು, ಪರಿಸರನೂ ಉಳಿಬೇಕು. ಸೊ ಆ ಕಾನ್ಸೆಪ್ಟಲ್ಲೇ ಈ ರೈಡ್ನು ಮಾಡ್ತಾಯಿನಿ. ಸೊ ರಾಮ ಮಂದಿರಕ್ಕೆ ಝೀರೋ ಪೊಲ್ಯೂಷನಲ್ಲಿ ರೈಡ್ ಮಾಡ್ತಾಯಿನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡ್ಕೊಬಿಡಿ. ಚಾನಲ್ ನೇಮ್ ಗೊತ್ತಲ್ವಾ, Travel Food in kannada ಅಂತ. ಹೈದ್ರಾಬಾದ್ ರೋಡ್ಗೆ ಟಚ್ ಆಯಿತು ಗುರು, ಟಚ್ ಆಯಿತು. ಹೈದ್ರಾಬಾದ್ಗೆ ಹೋದಷ್ಟೇ ಖುಷಿಯಾಗೋಯ್ತು. ಇಲ್ಲಿಂದ ಒಂದೇ ರೋಡಿನ ಚೆಚ್ಕ ಹೋಯ್ತಾ ಇರೋದು, ಬ್ಯಾಟ್ರಿ ಲೋ ಆಗೋವರೆಗೂ ಚೆಚ್ಕ ಹೋಯ್ತಾ ಇರೋದು. ಆಮೇಲೆ ನಿಲ್ಸ್ಬಿಟ್ಟು ಚಾರ್ಜ್ ಹಾಕಬೇಕು. ಸೊ ಚಾರ್ಜಿಂಗಿಗೆ ಕೆಲವೊಂದೆಲ್ಲ ಅರೇಂಜ್ಮೆಂಟ್ ಐತೆ, ನೋಡವ ಏನೇನೆಲ್ಲ ಆಗುತ್ತೆ ಅಂತ ಮುಂದೆ ಹೋಗ್ತಾ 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 ಗೊತ್ತಾಗುತ್ತೆ. ಒಟ್ಟಿನಲ್ಲಿ EV ಸ್ಕೂಟ್ರಲ್ಲಿ ಅಯೋಧ್ಯೆಗೂ ರೀಚ್ ಆಗಬೇಕು. ನನ್ನ ಚಾರ್ಲಿ Ola S1 Pro ಅಯೋಧ್ಯೆಗೆ ರೀಚ್ ಆಗುತ್ತಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ, ಏನು ಸಮಸ್ಯೆ ಇಲ್ಲದೆ ಅಂತ. ಸೊ ಚಾರ್ಜಿಂಗ್ ವ್ಯವಸ್ಥೆ ಅಂತ ನಾನು ಕೊಡ್ತೀನಿ, ಬೇರೆ ಏನು ಸಮಸ್ಯೆ ಬರಲ್ಲ ಅಂತ ಅನ್ಕೋತೀನಿ. ಸೊ ಮುಂದೆ ಮುಂದೆ ಹೋದಾಗ ಗೊತ್ತಾಗುತ್ತೆ ನಿಮಗೆ. ಬಟ್ ಈ ಹೆಸರೈತಲ್ಲ, ಸೊ ಈ ಹೆಸರಿಂದ ನನಗೆ ಗೊತ್ತಿರೋ ಪ್ರಕಾರ ಏನೂ ಸಮಸ್ಯೆ ಬರಲ್ಲ. ಸೊ ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ ಆ ವಿಷಯದಲ್ಲಿ. ಚಳಿಯೇ ಬರಲಿ, ಮಳೆಯೇ ಬರಲಿ, ಬಿಸಿಲೇ ಬರಲಿ, ಏನು ಬಂದರೂ ಬಿಡಲ್ಲ, ಜೈ ಶ್ರೀರಾಮ್ ಅಷ್ಟೇ. EV ಸ್ಕೂಟಲ್ಲಿ ಅಯೋಧ್ಯೆ ರೀಚ್ ಆಗಿರೋದು ಫಸ್ಟ್ ಟೈಮು, ನಾನೊಬ್ಬನೇ ಆಗಿರಬೇಕು. ಸೊ ರಾಮ ಮಂದಿರ ಓಪನಿಂಗ್ ಟೈಮ್ಗೆ ನೋಡವ, ರಾಮನೇ ದಾರಿ ತೋರಿಸ್ತಾನೆ. ತಿಂಡಿ ಮಾಡಬೇಕು, ಟೈಮ್ 9 ಗಂಟೆ ಆಯ್ತೈತೆ. ನೋಡವ ಒಂದು ಕಡೆ ಎಲ್ಲಾರು ಮುಂದೆ ಸ್ವಲ್ಪ ಸಿಟಿ ದಾಟ್ಪಟ್ಟೆ ನಿಲ್ಸಿದ್ರೆ ಬೆಸ್ಟು.
ಬುದ್ಧಿ ಜೀವ ಇಲ್ಲದೆ ಇರೋ ನನ್ನ ಚಾರ್ಲಿನ ಮೈಸೂರಿಂದ ಅಯೋಧ್ಯೆಗೆ 2500 ಕಿಲೋಮೀಟರ್ ರೈಡ್ ಮಾಡಿ ಒಂದು ಚೂರು ಹೊಗೆ ಬಿಟ್ಟಿಲ್ಲ. ಬುದ್ಧಿ ಜೀವ ಜೀವನ ಇರೋ ನಾವು ಧೂಮಪಾನ ಮಾಡಿ ನಾವು ಆರೋಗ್ಯ ಕೆಡಿಸ್ಕೊತಾ ಇದೀವಿ. ಧೂಮಪಾನನ ಬಿಡಬೇಕು ಅಂತ ತುಂಬಾ ಟ್ರೈ ಮಾಡ್ತಾ ಇದೀವಿ, ಯಾರು ಬಿಡಕ್ ಆಗ್ತಿಲ್ಲ ಅಂತ ನೀವೇನಾರು ಹೇಳಿದ್ರೆ ಜಾಸ್ತಿ ತಲೆ ಕೆಡಿಸ್ಕೊಬಿಡಿ, ನಾನ್ ಬಿಡಿಸ್ತೀನಿ. ಶ್ರೀರಾಮನ ಆಶೀರ್ವಾದದಿಂದ ಆಯುರ್ಬ್ರಹ್ಮ ವೆಲ್ನೆಸ್ ನವರು AB advance anti smoking herbal ಟೀನ market ತಂದಿದ್ದಾರೆ. ಈ ಹರ್ಬಲ್ ಟೀನ ಬೆಳಗ್ಗೆ ರಾತ್ರಿ ಊಟಕ್ಕಿಂತ ಮುಂಚೆ 2 ಸಲ ಕುಡೀರಿ ಸಾಕು. ನಾನ್ ಗ್ಯಾರಂಟಿ ಕೊಡ್ತೀನಿ, ಲೈಫ್ ಅಲ್ಲೇ ನೀವು ಸ್ಮೋಕಿಂಗ್ ಮಾಡಲ್ಲ. ಇನ್ನೇನಕ್ಕೆ ತಡ, 1% ಎಫರ್ಟ್ ಹಾಕ್ಬಿಟ್ಟು ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ ಈ ಆಂಟಿ ಸ್ಮೋಕಿಂಗ್ ಹರ್ಬಲ್ ಟೀನ ತರಿಸ್ಕೊಳ್ಳಿ. ಇನ್ಮೇಲೆ 101% ನೀವು ಸ್ಮೋಕಿಂಗ್ ಮಾಡಲ್ಲ. ಈ ಆಂಟಿ ಸ್ಮೋಕಿಂಗ್ ಹರ್ಬಲ್ ಟೀ ಕುಡಿದು ನನ್ನ ಸ್ನೇಹಿತನು 5 ದಿನದಲ್ಲಿ ಧೂಮಪಾನ ಬಿಟ್ಟಿಯಾನೆ. ಇದರ ಫುಲ್ ಲೆಂತ್ ವಿಡಿಯೋ ಬಂದು ನನ್ನ travel food in Kannada YouTube ಮತ್ತೆ ಫೇಸ್ಬುಕ್ ಪೇಜ್ ಅಲ್ಲಿ ಅಪ್ಲೋಡ್ ಮಾಡಿ. ನೀವು
ಏನು ಇಲ್ಲಿಂದ ಒಂದೇ ರೋಡಲ್ವಾ, ಮ್ಯಾಪ್ ಯಾಕೆ ಕ್ಯಾನ್ಸಲ್ ಮಾಡ್ಬೋಣ. ಮೊದಲನೇ ಟೋಲ್ ಬಂತು, ಬನ್ನಿ ಟೋಲ್ ಕಟ್ಬಿಟ್ಟು ಹೋಗವ ನಮ್ಮ ಗಾಡಿಗೂ. ಇನ್ನೂ ಆ ಕಾಲ ಬಂದಿಲ್ಲ ಅಲ್ವಾ ಟೂ ವೀಲರ್ಗೆ ಟೋಲ್ ಕಟ್ಟೋದು. ಸೊ ಆಟೋಗೂ ನಮಗೂ ಟೋಲ್ ಇಲ್ಲ. ಸೊ ಮುಂದೆ ಬಂದರೂ ಆಶ್ಚರ್ಯ ಇಲ್ಲ. ಸದ್ಯಕ್ಕೆ ಎಸ್ಕೇಪ್ ಆಗವ. ಬರೀ ಟೋಲೇ ಕಟ್ಕೊಂಡು ಉದ್ದಕ್ಕೆ ಹೋಗ್ಬೇಕು ಅಂದಿದ್ರೆ ಟೋಲ್ಗೆ ನನಗೊಂದು ಚಾರ್ಜಿಂಗಿಂತ ಜಾಸ್ತಿ ಟೋಲ್ಗೆ ಬೇಕಾಗೋದು ದುಡ್ಡು, ಅಷ್ಟೊಂದು ಆಗ್ತಿತ್ತು. ಒಂದಷ್ಟು ಚಾರ್ಜಿಂಗ್ ಆ್ಯಪ್ಗಳನ್ನ ನೋಡ್ಕೊಂಡು ನೋಡ್ಕೊಂಡು ಡೌನ್ಲೋಡ್ ಮಾಡ್ಕೋತಾ ಇದೀನಿ. ಸೊ ಯಾವ್ದು ಎಲ್ಲಿ ಯೂಸ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಸೊ ನಿಮ್ಗೆ ಯಾವ್ದಾರ ಬೆಸ್ಟ್ ಆ್ಯಪ್ ಗೊತ್ತಿತ್ತು ಅಂದರೆ ಮಿಸ್ ಮಾಡದೆ ತಿಳಿಸಿ. ಇಲ್ಲಿವರೆಗೂ 24 ಕಿಲೋಮೀಟ್ರ್ ಬಂದಿದ್ದೀನಿ. ಇನ್ನು ರೇಂಜು 110 ಇದೆ. 110, 24, 134. ಸೊ ಸ್ವಲ್ಪ ಫಾಸ್ಟಾಗೆ ಬರ್ತಾಯಿನಿ, 50ರ ಮೇಲೇ, 50, 60 ಆ ರೇಂಜಲ್ಲೇ ಬರ್ತಾಯಿನಿ. ಸೊ ರೋಡು ಸ್ವಲ್ಪ ಫ್ರೀಯಾಗಿದೆ, ತುಂಬ ಬ್ಯುಸಿ ಅಂತಲೂ ಇಲ್ಲ, ತುಂಬ ಫ್ರೀನೂ ಇಲ್ಲ. ಸೊ ಹಾಗಾಗಿ ಹೋಗ್ಬೋದು ಆರಾಮಾಗಿ ಸೇಫಾಗಿ.
ಟೈಮು 9:20. ಏನು ಸಿಟಿ ದಾಟುವಾಗ ಅಂಥದ್ದೇನು ಕಷ್ಟ ಅಂತ ಅನ್ನಿಸ್ತಿಲ್ಲ. ಅದು 8:30 ಪೀಕ್ ಅವರ್ಸಲ್ಲಿ ಬಂದ್ರೂ ತುಂಬ ಕಷ್ಟ ಅಂತ ಅನ್ನಿಸ್ತಿಲ್ಲ. ನೆನ್ನೆ ನೈಟೇ ತುಂಬ ಕಷ್ಟ ಅಂತ ಹಿಂಸೆ ಅನ್ಸ್ಬಿಡ್ತು, 1-1.25 ಅವರ್ ಆಗೋಯ್ತು. ಸೊ ಇವಾಗಂತೂ ಏನಂದ್ರೆ ಅನ್ನಿಸ್ತಿಲ್ಲ, ಗೊತ್ತೇ ಆಗಲಿಲ್ಲ ದಾಟಿದ್ದು ಹೆಂಗೆ ಅಂತ. ಇಂದಿರಾನಗರಿಂದ ಬಂದಿದ್ದು. ಏರ್ಪೋರ್ಟ್ ದಾಟ್ತಾ ಇದೀವಿ, ಹಿಂಗೆ ಹೋದರೆ ಏರ್ಪೋರ್ಟು. ಸೊ ಇಲ್ಲಿಂದನೂ ಫ್ಲೈಟ್ಗಳು ಇದೆ ಅಯೋಧ್ಯೆಗೆ ಹೋಗೋಕ್ಕೆ. ಅಯೋಧ್ಯೆ ಪಕ್ಕದಲ್ಲೇ ಏರ್ಪೋರ್ಟ್ ಆಗಿದೆ ಇವಾಗ ದೊಡ್ಡದು. ಸದ್ಯಕ್ಕೆ ನಾವು ನಮ್ಮ ಚಾರ್ಲಿಲಿ ಹೋಗವ. ಸೊ ಫ್ಲೈಟಲ್ಲಿ ನಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋಗೋಣ. ಸೊ ವಯಸ್ಸಾದವರೆಲ್ಲ ಇದ್ದಾರೆ, ನಮ್ಮ ಅಜ್ಜಿ ಅಮ್ಮ ಅವ್ರನ್ನೆಲ್ಲನೂ ಒಂದು ದಿವಸ ಎಲ್ಲ ರೆಡಿ ಆದಮೇಲೆ ಫ್ಲೈಟಲ್ಲಿ ಹೋಗವ. ಎಷ್ಟು ಹತ್ರದಲ್ಲಿ ಹೋಯ್ತೈತೆ ಈ ರೋಡಿಗೆ ಬಂದಾಗ ಇದೊಂದು ಮಜಾ ನೋಡೋಕ್ಕೆ. ಫ್ಲೈಟ್ಗಳು 5-5 ನಿಮಿಷ 10-10 ನಿಮಿಷಕ್ಕೂ ಈ ಥರ ಫ್ಲೈಟ್ಗಳು ಲ್ಯಾಂಡ್ ಆಗ್ತಾ ಇರ್ತವೆ. ಸೊ ನಮ್ಮ ಗೋಪುರದಲ್ಲಿ ದೂರ ಕಾಣಿಸುತ್ತೆ. ಇದೇನೋ ಫ್ಲೈಟು ಆರೋದನ್ನ ನೋಡೋಕ್ಕೆ, ಫ್ಲೈಟ್ ನೋಡೋಕ್ಕೆ ಒಂಥರ ಮಜಾ. ಸೊ ಅದ್ರೊಳಗೆ ಹತ್ತಿ ಟ್ರಾವೆಲ್ ಮಾಡಿದ್ರು ಆಮೇಲೂ ಅಷ್ಟೇ ಆ ಕ್ಯೂರಿಯಾಸಿಟಿ ಹೋಗಲ್ಲ, ಆ ಮಜಾ ಹೋಗಲ್ಲ, ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ. ಬಟ್ ರೈಡ್ ಮಾಡೋಕ್ಕೆ ನಮಗೆ ಇದೇ ಬೇಕು, ಯಾಕಂದ್ರೆ ಅದು ರೈಡ್ ಮಾಡೋಕ್ಕೆ ಬರಲ್ವಲ್ಲ, ಅದಕ್ಕೋಸ್ಕರ. ಸಿಂಪಲ್ ಆಗಿರೋ ಹೋಟ್ಲು ಸಿಕ್ತು. ಸೊ ಇಲ್ಲೇ ಊಟ ಮಾಡ್ಕೊಳ್ಳವ. ಹೈವೇಲಿ ಫುಲ್ ಎಲ್ಲ ದೊಡ್ಡ ದೊಡ್ಡ ಹೋಟ್ಲುಗಳು. ಸದ್ಯಕ್ಕೆ ನಮ್ಮ ಬಜೆಟ್ ವರ್ಕೌಟ್ ಆಗಲ್ಲ, ಇಲ್ಲೇ ತಿನ್ಕೊಳ್ಳವ. ಸಿಗುತ್ತೆ ಇಡ್ಲಿ ಬಾತು ಎಲ್ಲ ಕಾಣಿಸ್ತಾ ಇದೆ. ಸೊ ಬನ್ನಿ ತಿಂಡಿ ಮಾಡ್ಬಿಡವ. ಸದ್ಯಕ್ಕೆ ಇಲ್ಲಿವರೆಗೂ 41 ಕಿಲೋಮೀಟ್ರ್ ಬಂದಿದ್ದೀನಿ. ಟೋಟಲ್ ರೈಡು 186 ಆಗಿದೆ.
ಇಡ್ಲಿ ಸಾಫ್ಟ್ ಆಗಿದೆ. ಹಿಂಗೆ ದಾರಿ ಉದ್ದಕ್ಕೂ ಸಿಕ್ಬಿಟ್ರೆ ಸಾಕು, ಇಡ್ಲಿನೇ ಸಿಕ್ಬಿಡ್ಲಿ, ಇನ್ನೇನು ಬೇಡ.
ಸೊ ನಮ್ಮ ತಿಂಡಿ ಮಾಡ್ಕೊಂಡಾಯಿತು. ಇನ್ನು ಮುಂದೆ ನಮ್ಮ ತಿಂಡಿ ಸಿಗುತ್ತೆ ಅನ್ನೋದು ಡೌಟು. ಮಧ್ಯಾಹ್ನ ಊಟಕ್ಕೆ ನಿಲ್ಸೋದ್ರೊಳಗೆ ಆಂಧ್ರಾಗ ಹೋಗ್ಬಿಟ್ಟಿರ್ತೀವಿ. ಸೊ ನಮ್ಮ ಊಟ ಸಿಗೋದೆಲ್ಲ ಡೌಟ್. ಇನ್ನು 7-8 ದಿವಸ ಇದೇ ಕಂಡೀಷನ್ನು. ಶ್ರೀ ಮಂಜುನಾಥ ಹೋಟೆಲಲ್ಲಿ ತಿಂದಾಯಿತು. ಹತ್ತತ್ರ ಬಾಗೇಪಲ್ಲಿ ಬಂದಾಯಿತು. ಸೊ ಇಲ್ಲಿಂದ ಇನ್ನು ಆಂಧ್ರ ಬಾರ್ಡ್ರ್ ಬರುತ್ತೆ. ಸೊ ಚಾರ್ಜಿಂಗ್ಗೆ ಒಂದು ಬೆಸ್ಕಾಮ್ ಅವ್ರದ್ದು EV ಮಿತ್ರ ಅಂತ ಒಂದು ಆ್ಯಪ್ ಇದೆ. ಸೊ ಅದರಲ್ಲಿ ಬಾಗೇಪಲ್ಲಿಲಿ ಚಾರ್ಜಿಂಗ್ ಸ್ಟೇಷನ್ ಇದೆ ಅಂತ ಬರ್ತಾ ಇದೆ. ಸೊ ನೋಡೋಣ, ಅಲ್ಲಿಗೆ ಹೋಗಿ ಚಾರ್ಜ್ ಮಾಡಬೇಕು. ಇದೊಂದೇ ಆಪ್ಷನ್ ಇರೋದು, ಇನ್ಯಾವುದೂ ಆಪ್ಷನ್ ಇಲ್ಲ. ಇಲ್ಲ ಅಂತಂದರೆ ಎಲ್ಲಾರ ಬೇರೆ ಕಡೆ ಹೋಗಿ ರಿಕ್ವೆಸ್ಟ್ ಮಾಡಬೇಕಾಗತ್ತೆ. ಹೋಗ್ಬಿಟ್ಟು ನೋಡೋಣ. ಸೊ 56 ಕಿಲೋಮೀಟ್ರ್ ಬಂದಿದ್ದೀನಿ ಆ ಬ್ರೇಕ್ಫಾಸ್ಟ್ ಪಾಯಿಂಟಿಂದ. 41, 56, ಹತ್ತತ್ರ ಒಂದು 100 ಕಿಲೋಮೀಟ್ರನ್ನೇ, 100 ಕಿಲೋಮೀಟ್ರ್ ಬಂದಾಯಿತು. ಬಾಗೇಪಲ್ಲಿ ಇನ್ನೂ 6 ಕಿಲೋಮೀಟ್ರ್ ಇದೆ. ನೋಡವ ವರ್ಕ್ ಆಗುತ್ತಾ ಅಂತ. EV ಮಿತ್ರನಾರು ಕೈ ಹಿಡಿತಾರ ಅಂತ ಬೆಸ್ಕಾಮ್ ಅವರು. ಸೊ ಇದು ಬಿಟ್ಬಿಟ್ಟು ಇಲ್ಲಿ ಫುಲ್ ಚಾರ್ಜ್ ಮಾಡಿಬಿಟ್ರೆ ನಾನು ಆರಾಮಾಗಿ ಹತ್ತತ್ರ ಅನಂತಪುರ ಹೋಗ್ಬಿಡ್ಬೋದು. ಸೊ ಅನಂತಪುರ ಹೋದ್ಮೇಲೆ ಓಲಾ ಎಕ್ಸ್ಪೀರಿಯನ್ಸ್ ಸೆಂಟರ್ ಇದೆ, ಅಲ್ಲೋಗಿ ಎಷ್ಟೊತ್ತು ಬೇಕೋ ಚಾರ್ಜ್ ಮಾಡ್ಕೋಬೋದು. ಇನ್ನೇನು ಗಾಡಿ ಈಕೋ ಮೋಡಿಗೆ ಬಂದ್ಬಿಡುತ್ತೆ. ಚಾರ್ಜಿಂಗ್ ಪಾಯಿಂಟು ಬಂತು. ಇನ್ನು 2.8 ಕಿಲೋಮೀಟ್ರ್ ಇದೆ, ಹೋಗಬೇಕು. ನೋಡಿ ಬಂದ್ಬಿಡ್ತು ಈಕೋ ಮೋಡ್ಗೆ. Very low battery.
ಈಕೋ ಮೋಡ್ ಅಂತ ಬಂತು, ಈಕೋ ಮೋಡ್ ಬಂತು.
ಬೆಸ್ಕಾಮ್ ಆಫೀಸು ಬಾಗೇಪಲ್ಲಿ. ಸೊ ಇಲ್ಲೇ ಚಾರ್ಜ್ ಮಾಡ್ಕೋಬೇಕು. ನಮ್ಮ Day 2 ರೈಡ್ನ ಮೊದಲನೇ ಚಾರ್ಜಿಂಗ್ ಪಾಯಿಂಟು. ಸದ್ಯಕ್ಕೆ ಚಾರ್ಜರ್ ಆನ್ ಆಗಿಬಿಟ್ಟಿದ್ರೆ ಸಾಕಣಪ್ಪ. ನೋಡಿ ಚಾರ್ಜಿಂಗ್ ಸಾಕೆಟ್ ಯಾವ ರೀತಿ ಇದೆ ಅಂತ. ಇದು AC ಪವರನ್ನೇ, ಆದರೆ ಬಟ್ ಈ ರೀತಿ ಇದೆ. ಇದು ಕಾರ್ಗಳಿಗೆಲ್ಲ ಪ್ಲಗ್ ಮಾಡ್ಕೊಳ್ಳೋ ರೀತಿ ಇದೆ. ಸೊ ಇದಕ್ಕೆ ನಾವು ಕನೆಕ್ಟ್ ಮಾಡ್ಕೋಬೇಕು ಅಂದರೆ ಈ ಥರದ್ದು ಪ್ಲಗ್ ಬೇಕಾಗತ್ತೆ, ನಮ್ಮ ಹತ್ರ ಇಲ್ಲ. ಸೊ KB ಅವ್ರನ್ನೇ ರಿಕ್ವೆಸ್ಟ್ ಮಾಡೋ ಬನ್ನಿ, ಸೊ ಒಳಗಡೆಯಿಂದ ಏನಾದ್ರು ಕೊಡ್ತಾರಾ ಅಂತ ಪವರ್ನ. ಆ ಪಾಯಿಂಟಲ್ಲಿ ಪ್ಲಗ್ ಮಾಡೋಕ್ಕಾಗಲಿಲ್ಲ ಅಂದ ತಕ್ಷಣ ಬೆಸ್ಕಾಮ್ ಅವರೇ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಒಳಗಡೆಯಿಂದನೇ ಕನೆಕ್ಟ್ ಮಾಡಿಕೊಟ್ಟಿದ್ದಾರೆ. ಸದ್ಯಕ್ಕೆ ಗಾಡಿ ಚಾರ್ಜ್ ಆಗ್ತಾ ಇದೆ, ಗಾಡಿ ಚಾರ್ಜ್ ಆಗಲಿ, ಮತ್ತೆ ರೈಡ್ನ ಕಂಟಿನ್ಯೂ ಮಾಡಿಬಿಡವ ಅನಂತಪುರಂ ಕಡೆಗೆ.
ಬಾಗೇಪಲ್ಲಿಲಿ ಚಾರ್ಜ್ ಮಾಡ್ಕೊಂಡು ಹೊರಟಾಯ್ತು. ಸೊ ರಿಟರ್ನ್ ಇವಾಗ ಮತ್ತೆ ಹೈವೇ ಹಿಡಿಬೇಕು. ಸೊ ಕರ್ನಾಟಕ ಮುಕ್ತಾಯ, ಇಲ್ಲಿಗೆ ಕರ್ನಾಟಕ ಮುಗೀತು. Welcome to Andhra. So ನಿಮಗೆಲ್ಲರಿಗೂ ಆಂಧ್ರಾಗೆ welcome. Ayodhya ರೈಡಲ್ಲಿ ಲೇಪಾಕ್ಷಿ ಆ ಕಡೆಗೆ ಹೋಗ್ಬೇಕಂತೆ, ಹೈದ್ರಾಬಾದ್ ಸ್ಟ್ರೈಟು. ನನ್ನ 4ನೇ ಸ್ಟೇಟ್ ರೈಡ್ ಇದು ನನ್ನ ಚಾರ್ಲಿ ಜೊತೆ. ತಮಿಳ್ನಾಡು, ಕೇರಳ, ಪಾಂಡಿಚೇರಿ ಆಗಿತ್ತು. ಸೊ ಇವಾಗ ಆಂಧ್ರ. ಆಲ್ಮೋಸ್ಟ್ ಎಲ್ಲ ಸೌತ್ ಇಂಡಿಯಾಗಳು ಮುಗಿದೋಗುತ್ತೆ. ಮುಂದೆ ಹೋಯ್ತಿದ್ದಂಗೆ ತೆಲಂಗಾಣ ಸಿಕ್ಬಿಡುತ್ತಾ. ಸೊ ಸೌತ್ ಇಂಡಿಯನ್ ಸ್ಟೇಟ್ ಎಲ್ಲ ಕವರ್ ಮಾಡ್ದಂಗೆ ಐತೆ, ಅದು ಒಂದು EV ಸ್ಕೂಟ್ರಲ್ಲಿ. ಸೊ ಆ ರೈಡ್ಗಳೆಲ್ಲ ನೀವು ನೋಡಿದ್ರೆ ಆಲ್ರೆಡಿ. ಹೋಗತ್ತೆಗೆ ಕಚ್ಚಡ ನನ್ನ ಮಗಂತ ಬಂದು ಏನು ನೋಡ್ಲೇ ಆಯ್ತ, ಮಧ್ಯ ರೋಡ್ಗೆ ಬಂದ್ಬಿಟ್ಟು ಅದೇ ಪಾರ್ಟಿಯಲ್ಲಿ ನೋಡಿ, ಮಧ್ಯ ರೋಡಲ್ಲೇ ಅವನೇ. ಸಪ್ಪ ಗಾಡಿ ನಿಲ್ಲಿಸ್ಬಿಟ್ಟು ಒಂದು ಐಸ್ ಕ್ರೀಮ್ ಚೀಪ್ಕೊಂಡೆ. ನಿಲ್ಲಿಸ್ದಾಗಲೇ ಕಾವು ಬಿಸಿಲು ಹೊಡಿತಾ ಇದೆ. ಸೊ ಗಾಡೀಲಿ ಹೋಗ್ತಾ ಇದ್ರೆ ಏನು ಫೀಲ್ ಆಗ್ತಿಲ್ಲ. ಈ ಫ್ಯಾಕ್ಟ್ರಿ ನೋಡಿ ಎಷ್ಟು ದೊಡ್ಡದಾಗೈತೆ ಅಂತ, ಭಯಂಕರ ಬ್ರಹ್ಮಾಂಡವಾಗೈತೆ. ತುಂಬ ದೂರ ಐತೆ. ನಾನು ನೋಡ್ದಂಗೆ ಒಂದು 500 ಮೀಟ್ರ್ ಉದ್ದನೇ ಐತೆ. ಸೊ ಅಗಲನೂ ಸುಮಾರು ಐತೆ. ಸಖತ್ ಮಾತ್ರ. ಈ ಥರವೆಲ್ಲ ನಮ್ಮ ಸ್ಟೇಟಿಗೆ ಬರಬೇಕು, ಏನು ಮಾಡೋಕ್ಕಲ್ಲ, ಅದು ಹೆಂಗೆ ಕೈ ತಪ್ಪೋಯ್ತವೆ ಅಂತಲೇ ಗೊತ್ತಿಲ್ಲ.
ಮಧ್ಯಾಹ್ನ ಊಟ ಟೈಮ್ ಆಯಿತು. ಸೊ ಗಾಡಿಗೂ ಸ್ವಲ್ಪ ಚಾರ್ಜಿಂಗ್ ಹಾಕೊಂಡು ನಾವು ಸ್ವಲ್ಪ ಚಾರ್ಜ್ ಮಾಡ್ಕೊತಾ ಇದ್ದೀವಿ. ಬನ್ನಿ ಊಟ ಮುಗಿಸ್ಕೊಂಡು ಹೊಟ್ಬಿಡವ, ರೈಡ್ ಮಾಡಿ ಶುರು ಮಾಡ್ಬಿಡವ. ಹತ್ತತ್ರ ಅನಂತಪುರಂ ಹತ್ರ ಇನ್ನೂ ಒಂದು 50-60 ಕಿಲೋಮೀಟ್ರ್ ಹೋಗಬೇಕು. ಆ ಡಾಬಾದಲ್ಲಿ ರೈಸ್ ಐಟಮ್ ಅಂದರೆ ಇಲ್ಲ ಗುರು, ಓನ್ಲಿ ರೋಟಿ ಮತ್ತು ಅದಕ್ಕೆ ಬೇಕಾಗಿರೋ ಕರಿಗಳಷ್ಟೇ. ಸದ್ಯಕ್ಕೆ ಒಂದು 2-3 ಚಪಾತಿ, ರೋಟಿನ ಚಪಾತಿನ ತಿನ್ಕೊಂಡು ಹೊರಟಾಯ್ತು. ಸ್ವಲ್ಪ ಗಾಡಿನೂ ಚಾರ್ಜ್ ಆಗುತ್ತೆ, ಬನ್ನಿ ಹೊರಡವ.
ನಮ್ಮೂರಲ್ಲಿ ಆಂಧ್ರ ಮೀಲ್ಸ್ ತಿನ್ನಬೇಕು, ಆಂಧ್ರ ಮೀಲ್ಸ್ ತಿನ್ನಬೇಕು ಅಂತ ಅಂತ ಇರ್ತೀವಿ. ಆದರೆ ಇಲ್ಲಿ ಆಂಧ್ರಕ್ಕೆ ಬಂದಮೇಲಂತೂ ಒಂದೇ ಒಂದು ಹೋಟ್ಲಲ್ಲೂ ಆಂಧ್ರ ಮೀಲ್ ಅವೈಲಬಲ್ ಅಂತ ಎಲ್ಲೂ ಹಾಕೇ ಇಲ್ಲ. ಸೊ ನೋಡಿ ಹಿಂಗೆ ಮೀಲ್ ಅವೈಲಬಲ್ ಅಂತಲೇ ಹಾಕಿಲ್ಲ ಬಿಡಿ, ರೆಸ್ಟೋರೆಂಟ್ಗಳು ಅದು ಇದು ಅಂತ ಹಾಕಿದ್ದಾರೆ. ಅದೇ ಆಶ್ಚರ್ಯ ಆಯ್ತೈತೆ ನೋಡಿ. ಇಲ್ಲಿ ಟಿಫನ್ಸ್ ಅಂತಿರುತ್ತೆ, ಇಲ್ಲ ಹೋಟೆಲ್ ಅಂತಿರುತ್ತೆ, ಇಲ್ಲ ದೋಸೆ ಇಡ್ಲಿ ಈ ಥರದ್ದೇ, ಇಲ್ಲ ಅಂದರೆ ನಾನ್ ವೆಜ್. ಎಲ್ಲೂ ಆಂಧ್ರ ಮೀಲ್ ಐತೆ ಅಂತ ಇಲ್ವೇ ಇಲ್ಲ. ಸೊ ಯಾವ ಊರಲ್ಲಿ ಅದು ಆಂಧ್ರ ಮೀಲ್ ಅಂತ ನಾವೇನು ಕರಿತೀವಿ, ಸೊ ಅದು ನಮ್ಮೂರಲ್ಲಿ ಮಾತ್ರ ಫೇಮಸ್, ಈ ಊರಲ್ಲಂತೂ ಚಾನ್ಸೇ ಇಲ್ಲ. ನಾನು ಎಲ್ಲೂ ಒಂದೇ ಒಂದು ಸಿಂಗಲ್ ಬೋರ್ಡ್ ನೋಡಲಿಲ್ಲ. ಒಂದು 100 ಹೋಟ್ಲು ನೋಡ್ಬಿಟ್ಟಿದ್ದೀನಿ ನಾನು, ಒಂದು ಸಿಂಗಲ್ ಬೋರ್ಡ್ ನೋಡಲಿಲ್ಲ ಆಂಧ್ರ ಮಿಲ್ಸ್ ಅಂತ. ನಮ್ಮೂರಲ್ಲಿ ನೋಡ್ಬೇಕು Andhra meals available, Andhra mess, ಹಿಂಗೆಲ್ಲ ಬೇಜಾನವೇ. ಒಂದೇ ಒಂದು ಹೋಟೆಲಲ್ಲಿ ಹಾಕಿಲ್ಲ. ಒಳಗಡೆ ಹೋದ್ರೆ ಸಿಗುತ್ತೋ ಇಲ್ವೋ ಅಂತಲೂ ಗೊತ್ತಿಲ್ಲ ನನಗೆ, ಬಟ್ ಒಂದು ಹೋಟ್ಲಲ್ಲೂ ಇಲ್ಲ. ಫೈನಲಿ ಅದೇನು ಅನಂತಪುರಂ ಬರೋದಕ್ಕೆ ಸಾಗಲೇ ಇಲ್ಲಪ್ಪ. ಜೊತೆಗೆ ಬಾಗೇಪಲ್ಲಿವರೆಗೂ ಫಾಸ್ಟಾಗಿ ಬಂದಂಗೆ ಅನ್ನಿಸ್ತು, ಬಾಗೇಪಲ್ಲಿಯಿಂದ ಅನಂತಪುರಂ ಸಾಗಲೇ ಇಲ್ಲ. ಫೈನಲಿ ಅನಂತಪುರಂ ಹತ್ತತ್ರ ಬಂದ್ಬಿಟ್ಟಿದ್ವಿ. ಇನ್ನೂ ಒಂದು 5-6 ಕಿಲೋಮೀಟ್ರ್ ಹೋಗ್ಬೇಕು.
ಸೊ ಬನ್ನಿ ಹೋಗವ. ಇವತ್ತಿನ ಆ್ಯಕ್ಚುಲಿ ಟಾರ್ಗೆಟ್ ಇದ್ದಿದ್ದು ಇಲ್ಲಿಗೆ ಅನಂತಪುರಮಲ್ಲಿ ಹೋಲ್ಡ್ ಮಾಡಿಬಿಟ್ಟು ಸ್ಟಾಪ್ ಮಾಡಬೇಕು ಅಂತ. ಇನ್ನೂ ಸ್ವಲ್ಪ ಬೆಳಕಿದೆ, ಇನ್ನೊಂದು ಒಂದು 2-3 ಅವರ್ಸ್ ಓಡ್ಸವ, ಇನ್ನೊಂದು 1 ಅವರ್ ಗಾಡಿನ ಚಾರ್ಜ್ ಮಾಡಿಕೊಂಡು ಇನ್ನೊಂದು 2-3 ಅವರ್ಸ್ ಓಡ್ಸವ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ನಿ ಚೂರು ಟ್ರೈ ಮಾಡ್ಬಿಟ್ಟು ಓಡಿಸ್ಬಿಡ್ತೀನಿ. ಇಲ್ಲಿಂದ ಕರ್ನೂಲ್ ಒಂದು 120 ಕಿಲೋಮೀಟರ್ ಇದೆ. ಸೊ ಕರ್ನೂಲ್ಗೆ ಹೋಗ್ಬಿಟ್ರೆ ನಾಳೆ ಹೈದರಾಬಾದ್ಗೆ ಹೋಗೋಕೆ ಈಸಿ ಆಗುತ್ತೆ. ಸೊ ನಾಳೆ ಹೈದರಾಬಾದ್ಗೆ ಹೋಗಿ ರೀಚ್ ಆಗಬೇಕು ಅನ್ನೋ ಪ್ಲಾನ್ ಇದೆ. ಇಲ್ಲ ಅಂದ್ರೆ ಅನಂತಪುರಮಿಂದ ಹೈದರಾಬಾದ್ ಹತ್ತತ್ರ 350 ಕಿಲೋಮೀಟರ್ ಇದೆ, 340 350 ಕಿಲೋಮೀಟರ್ ಇದೆ. ಇನ್ನೊಂದು 100 ಕಿಲೋಮೀಟರ್ ಇವತ್ತು ಹೆಂಗಾರ ಮಾಡಿ ರೈಡ್ ಮಾಡ್ಬಿಡ್ಬೇಕು ಅಂತ ಅನ್ಕೊಂಡಿದ್ದೀನಿ. 100-120 ಕಿಲೋಮೀಟರ್ ಇದೆ. ಸೊ ಪ್ರಯತ್ನ ಪಡೋಣ. ಇಲ್ಲಿ ಎಕ್ಸ್ಪೀರಿಯನ್ಸ್ ಸೆಂಟರ್ ಇದೆ, ಓಲಾ ಎಕ್ಸ್ಪೀರಿಯನ್ಸ್ ಸೆಂಟ್ರು. ಅಲ್ಲಿ ಹೋಗ್ಬಿಟ್ಟು ಒಂದು 1 ಅವರು ಫಾಸ್ಟ್ ಚಾರ್ಜಿಂಗ್ ಏನಾರು ಆಯಿತು ಅಂದರೆ ಸ್ವಲ್ಪ ಬೇಗ ಆಗುತ್ತೆ. ನೋಡವ ಏನು ಕತೆ ಅಂತ ಮಾಡ್ಕೊಂಡು ಹೆಂಗಾರ ತಲುಪಿಡ್ಬೇಕು ಅಂತ ಅನ್ಕೋತೀನಿ. ಒಂದು 8 ಗಂಟೆ 9 ಗಂಟೆವರೆಗೂ ಸೇಫಾಗಿ ಮಾಡ್ಬೋದು. ಇವಾಗ 5 ಗಂಟೆ ಟೈಮು, ಇನ್ನೊಂದು 3 ಅವರ್ ಐತೆ. 1.5 ಗಂಟೆ ಟೈಮು ಚಾರ್ಜಿಂಗು, 1.5 ಗಂಟೆ ಟೈಮ್ ರೈಡಿಂಗು. ಸೊ ನೋಡವ ಎಷ್ಟು ದೂರ ಹೋಗೋಕ್ಕಾಗತ್ತೆ ಅಂತ. ಅನಂತಪುರ ಸಿಟಿನೂ ದೊಡ್ಡ ಸಿಟಿನೇ, ಡಿಸ್ಟಿಕ್ ಅಲ್ವಾ. ಡಿಮಾರ್ಟ್ ಎಲ್ಲ ಐತೆ, ನಮ್ಮ ಮೈಸೂರಲ್ಲೇ ಇಲ್ಲ ಡಿಮಾರ್ಟು. ಸೊ ನೋಡಿ ಅನಂತಪುರಮಲ್ಲಿ ಡಿಮಾರ್ಟ್ ಐತೆ. ಓಲಾ ಎಕ್ಸ್ಪೀರಿಯನ್ಸ್ ಸೆಂಟ್ರು ಈ ಕಡೆ ಕೆಳಗಡೆ ಡೌನ್ ಇಳಬೇಕು, ನಾನು ಮೇಲ್ಗಡೆ ಹತ್ಬಿಟ್ಟಿದ್ದೀನಿ ಫ್ಲೈಓವರಲ್ಲಿ. ಸೊ ಎಲ್ಲೂ ಜಾಗನೇ ಕಾಣಿಸ್ತಿಲ್ಲ. ನಾವು ಮುಂದೆ ಹೋಗೋಣ, ಅಲ್ಲೇ ಒಂದು ಪಬ್ಲಿಕ್ ಚಾರ್ಜರ್ ಇದೆ, ಅಲ್ಲೇ ಹಾಕೋಬೋದು. ಅಲ್ಲೂ ಫ್ರೀ ಅಂತ ತೋರಿಸ್ತಾ ಇದೆ. ನೋಡವ ಇವತ್ತಿನ ಕೊನೆಯ ಚಾರ್ಜ್ ಮಾಡ್ಕೊಂಡು ಸದ್ಯಕ್ಕೆ ಮುಂದುವರೆದಾಯಿತು. ಇವಾಗ ಅನಂತಪುರದಲ್ಲೇ ಇದ್ದೀನಿ ಇನ್ನು. ಅನಂತಪುರ ಸ್ವಲ್ಪ ಸಿಟಿ ದಾಟಿ ಹೊರಗಡೆ ಬಂದಾಯಿತು. ಸೊ ಮುಂದೆ ಇವಾಗ ಗುತ್ತಿ ಅಂತ ಒಂದು 50 ಕಿಲೋಮೀಟ್ರಲ್ಲಿದೆ. ಸೊ ಅಲ್ಲೋಗಿ ಸ್ಟೇ ಆಗೋದು. ಕರ್ನೂಲೆಲ್ಲ ಹೋಗೋಕ್ಕಾಗಲ್ಲ, 140 ಕಿಲೋಮೀಟ್ರ್ ಇದೆ. ಗಾಡಿ ಟೆಂಪ್ರೇಚರ್ ಜಾಸ್ತಿ ಆಗಿಬಿಟ್ಟು ಚಾರ್ಜ್ ತಗೋತಾ ಇಲ್ಲ, ತುಂಬ ನಿಧಾನ ಆಗ್ತಾಯಿದೆ. ಸೊ ಅದೆಲ್ಲ ಆಗದ ಕೆಲಸ. ರಾತ್ರಿ 9 ಗಂಟೆವರೆಗೂ ಇಲ್ಲೇ ಫುಲ್ ಚಾರ್ಜ್ ಮಾಡಿದ್ರು ಆಗಲ್ಲ. ಸೊ 140 ಕಿಲೋಮೀಟ್ರು ಫುಲ್ ಚಾರ್ಜ್ ಮಾಡ್ಕೊಂಡು ತಿರ್ಗಾ ನಿಧಾನಕ್ಕೆ ಹೋಗ್ಬೇಕಾಗತ್ತೆ. ಅದು ಹೋಗೋಕೆ ಒಂದು 3 ಅವರ್ ಆಗಿಬಿಡುತ್ತೆ. ಸೊ ಹಾಗಾಗಿ ಗುತ್ತಿಗೆ ಹೋಗ್ಬಿಟ್ಟು ಸ್ಟೇ ಆಗಿಬಿಡವ ಇವತ್ತು. ಸೊ ಅಲ್ಲಿಂದ ಹೆಚ್ಚು ಕಮ್ಮಿ ಇನ್ನೊಂದು 300 ಕಿಲೋಮೀಟ್ರ್ ಉಳ್ಕೊಳ್ಳುತ್ತೆ. ಸೊ ಗುತ್ತಿ ಇಲ್ಲಿಂದ 140, ಸಾರಿ 49 ಇದೆ. ಅಲ್ಲಿಂದ ಒಂದು 300 ಕಿಲೋಮೀಟ್ರು ಹೈದ್ರಾಬಾದು ಅನ್ಕೋತೀನಿ. ಚೂರು ಒಳಗೆ ಇರುತ್ತೆ, ಪರವಾಗಿಲ್ಲ ಹೋಗ್ಬೋದು. ಇವತ್ತೂ ಹತ್ತತ್ರ 280ವರೆಗೂ ಆಗುತ್ತೆ, ಪರವಾಗಿಲ್ಲ. ಇವಾಗ ಅನಂತಪುರದಲ್ಲಿ ಉಳ್ಕೋಬೇಕು ಅಂದ್ರೆ ಇನ್ನೊಂದು 50 ಕಿಲೋಮೀಟ್ರ್ ಹೋಗ್ತಾ ಇದ್ವಿ. ಡೈಲಿ ಒಂದು 50-50 ಕಿಲೋಮೀಟ್ರ್ ಹಾಗೆ ಎಕ್ಸ್ಟ್ರಾ ಪುಷ್ ಮಾಡ್ತಾ ಹೋಗ್ತಾ ಇದ್ರೆ ಲಾಸ್ಟ್ ಡೇಗೆ ಒಂದಿನ ಎಕ್ಸ್ಟ್ರಾ ಉಳ್ಕೊಳ್ಳುತ್ತೆ. ಸೊ ಪರವಾಗಿಲ್ಲ, ಹೋಗೋಣ. ಮುಂದೆ ರೈಟ್ ಸೈಡಲ್ಲಿ ಹನುಮಂತ ಕಾಣಿಸ್ತಾ ಇದೆ ನೋಡಿ, ದೊಡ್ಡದಾಗಿ ಕಟ್ಟವ್ರೆ. ಗೊತ್ತಿಲ್ದೋದು ಊರಲ್ಲಿ ಕಾಡೋ ನಾಡೋ ಏನು ಒಂದು ಗೊತ್ತಾಯ್ತಿಲ್ಲ. ಸೊ ಸುಮ್ಮನೆ ಹೋಯ್ತಾ ಇದೀನಿ ಅಷ್ಟೇ. ಸೊ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಹೆಂಗಾರ ಗಾಡಿ ಓಡಿಸ್ಬಿಟ್ರೆ ಸೇಫ್ ಆಗಿರೋ ಒಂದು ಜಾಗಕ್ಕೆ ತಲ್ಕೊಬಿಡ್ತೀನಿ. ಸೊ ನೋಡಿ ಎಲ್ಲೂ ಅಕ್ಕಪಕ್ಕ ಯಾವುದು ಊರಿಲ್ಲ, ಒಂದಷ್ಟು ಗಾಡಿಗಳು ಓಡಾಡ್ತಾವೆ ಅಷ್ಟೇ. ಸೊ ಗಾಡಿಗಳು ಓಡಾಡ್ತಾ ಇರಲಿ, ಹೈವೇ ಅಲ್ವಾ, ಸೊ ಹೈದ್ರಾಬಾದ್ ಹೈವೇ. ಆದರೆ ಸ್ವಲ್ಪ ಪುಕ್ಕು ಪುಕ್ಕು ಅಂತ ಇರುತ್ತಲ್ವಾ, ಸೊ ಪುಕ್ಕು ಪುಕ್ಕು ಅಂದಾಗೆಲ್ಲ ಗೊತ್ತಲ್ವಾ, ಜೈ ಶ್ರೀರಾಮ್ ಅಷ್ಟೇ. ಚಳಿಗಾಲದಲ್ಲಿ ನಮ್ಮೂರಲ್ಲಿ ವೆದರ್ ಹೆಂಗಿರುತ್ತೆ, so full arm T shirt ಹಾಕೊಂಡು ಮೇಲ್ ಜರ್ಕಿನ್ ಹಾಕೊಂಡು ಟೋಪಿ ಹಾಕೊಂಡು ಹೆಲ್ಮೆಟ್ ಹಾಕೊಂಡು ಎಲ್ಲ ಹೋಗ್ಬೇಕು. ಆದ್ರೆ ಈ ಊರಲ್ಲಿ ಫುಲ್ ಆರ್ಮ್ ಟೀ ಶರ್ಟ್ ಹಾಕಿನಿ ತೆಗೆದ್ಬಿಟ್ಟು ಆರಾಮಾಗಿ ಬರೀ ಬನಿಯನಲ್ಲೇ ಹೋಗ್ಬೋದು, ಬರೀ ಮೈಯಲ್ಲಿ ಹೋದ್ರೂ ಚಳಿ ಆಗಲ್ಲ. ಸೊ ಆ ರೇಂಜಲ್ಲಿ ಟೆಂಪ್ರೇಚರ್ ಐತೆ ಇಲ್ಲಿ. ಗತೆಗೆ ಏನು ಕಾವು ಹೊಡಿತಿಲ್ಲ, ಮತ್ತೆ ಚಳಿನೂ ಆಗ್ತಿಲ್ಲ. ಸೊ ಟೈಮು 7 ಗಂಟೆ ಕರೆಕ್ಟಾಗಿ. ಸೊ ಇಷ್ಟೊತ್ತಿಗೆಲ್ಲ ನಮ್ಮೂರ ಕಡೆ ಎಲ್ಲ ಓಡಾಡೋಕ್ಕಾಯ್ತಿತ್ತಾ? ಇವನ್ ನಮ್ಮ ಮೈಸೂರಲ್ಲಿ ಬೆಂಗಳೂರಲ್ಲೇ ಚಳಿ ಆಯ್ತಿದೆ.
ಸ್ವಲ್ಪ ಏನೋ ಸಿಟಿ ಒಳ ಮಧ್ಯ ಟ್ರಾಫಿಕ್ ಗಿಫಿಕ್ ಇತ್ತು ಅಂದ್ರೆ ಇಲ್ಲ, ಅದು ಬಿಟ್ಬಿಟ್ಟ ಅಂದರೆ ನಮ್ಮನೆ ಕಡೆನೇ ಚಳಿ ಆಗ್ತಾ ಇರುತ್ತೆ. ಅಯ್ಯಪ್ಪ, ಇಲ್ಲಂತೂ ಚಾನ್ಸೇ ಇಲ್ಲ. ಬೆಚ್ಚಗವ್ರೆ ಒಟ್ಟಿನಲ್ಲಿ, ಇಡೀ ಊರಿಗೆ ಹೀಟ್ರ್ ಹಾಕೊಂಡು ಕೂತವ್ರೆ, ಆ ರೇಂಜಲ್ಲಿ ಐತೆ, ಬೆಚ್ಚಗೈತೆ. ರಗ್ಗುನು ಬೇಡ, ಹಂಗೆ ಮಲ್ಕೋಬೋದು, ಇಲ್ಲೇ ರೋಡ್ ಮೇಲೆ ಮಲ್ಕೊಡ್ಬೋದು. ಬಿಸಿ ಗಾಳಿನೂ ಇಲ್ಲ, ಚಳಿ ಗಾಳಿನೂ ಇಲ್ಲ, ನಾರ್ಮಲ್ ಗಾಳಿ. ಒಂದು ವಿಶೇಷ ಸೂಚನೆ, ಗೊತ್ತಿರೋ ಜಾಗದಲ್ಲೇ night time two wheeler ride ಮಾಡೋದು ರಿಸ್ಕು. ಸೊ ಗೊತ್ತಿಲ್ಲದೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ರೈಡ್ನ ಮಾಡೋಕ್ಕೆ ಹೋಗ್ಬೇಡಿ. ಸೊ ಹಗ್ಗನೂ ಆವಾಗ ಕಾಣಿಸುತ್ತೆ, ನಮ್ಮ ಭಯ. ಸೊ ಹುಷಾರಾಗಿರಿ ಒಟ್ಟಿನಲ್ಲಿ, ಯಾವುದೇ ಕಾರಣಕ್ಕೂ ನೈಟಲ್ಲಿ ಮಾತ್ರ ಟೂ ವೀಲರ್ನ ರೈಡ್ ಮಾಡಬೇಡಿ. ನಂದೇನು ಇವಾಗ ತುಂಬ ಕತ್ಲೆ ಆಗಿಲ್ಲ, ಆ್ಯಕ್ಚುಲಿ ಇದನ್ನು ಮಾಡಬಾರ್ದು. ಸೊ ಇದು ಯಾವ ಊರು ಏನು ಒಂದು ಗೊತ್ತಿಲ್ಲ ನನಗೆ. ಸೊ ಮುಂದೆ ಯಾವ ಊರಿಗೆ ಹೋಗ್ಬೇಕು ಅನ್ನೋದು ಅಷ್ಟೇ ಗೊತ್ತು. ಸೊ ಈ ರೋಡ್ ಕಂಡೀಷನ್ ಏನೈತೆ, ಇಲ್ಲಿ ಏನೇನಾಗುತ್ತೆ, ಸ್ಕ್ಯಾಮ್ಗಳಾಗುತ್ತಾ ಇಲ್ಲ ಕಳ್ತನಗಳಾಗುತ್ತಾ ದರೋಡೆಗಳಾಗುತ್ತಾ ಏನಂದ್ರೆ ಏನೂ ಗೊತ್ತಿಲ್ಲ. ಸೊ ಬ್ಲೈಂಡಾಗಿ ಹೋಗ್ತಾ ಇದೀನಿ. ಈ ರಿಸ್ಕ್ ಮಾತ್ರ ಯಾರು ತಗೋಬೇಡಿ. ನಾನು ಅಷ್ಟೇ ನೆಕ್ಸ್ಟ್ ಬರೋ ರೈಡ್ಗಳಲ್ಲಿ ಈ ರಿಸ್ಕ್ ತಗೊಳಕ್ಕೆ ಹೋಗಲ್ಲ. ಹೇಳೋದೇ ಮರ್ತಿದ್ದೆ ಸ್ನೇಹಿತರೆ, ಬೆಳಗ್ಗೆ 109 ರೂಪಾಯಿದು ಒಂದು ಟೀ ಕುಡಿದೆ ಸ್ನೇಹಿತರೆ. ಹೌದು, 109 ರೂಪಾಯಿದು ಒಂದು ಶುಂಠಿ ಟೀ. ಏನಂದ್ರೆ ಏನಿಲ್ಲ, ಅಲ್ಲಿ ನಮ್ಮ ತ್ರೀ ರೋಸಸ್ಗೆ ಶುಂಠಿನ ಜಜ್ಬಿಟ್ಟು ಚೆನ್ನಾಗಿ ಹಾಕೋರೆ, ಹೆವಿ ಶುಂಠಿ ಹಾಕ್ಬಿಟ್ಟಿದ್ದ, ಅದಕ್ಕೆ 109 ರೂಪಾಯಿ. ನೀವು ಸ್ಟಾರ್ಟಿಂಗಿಂದ ವೀಡಿಯೋ ನೋಡಿದ್ರೆ ಅಲ್ಲಿ ಒಬ್ರು ಕಾಯಿ ಹೊಡೆದಿರ್ತಾರೆ ಓಲಾ ಕಂಪ್ನಿಯವರು. ಸೊ ಅವ್ರು ಕರ್ಕೊಂಡೋಗಿ ಕುಡಿಸಿದ್ದು, ಅದು ಯಾವುದೋ ಚಾಯೋಸೋ ಚಾಯ್ ಪಾಯಿಂಟೋ ಏನೋ ಒಂದಿತ್ತು, 109 ರೂಪಾಯಿ. ಸೊ ಎರಡು ಟೀಗೆ 228 ರೂಪಾಯಿ ತಗೊಂಡ್ರು. ಕೇಳ್ಬಿಟ್ಟು ನಾನು ಸಾಕಾಗ್ಬಿಟ್ಟೆ. ಬೆಳಗ್ಗೆ ತಿಂಡಿ ಮತ್ತೆ ಮಧ್ಯಾಹ್ನ ಊಟ ಸೇರಿ 109 ರೂಪಾಯಿ ಆಗಲಿಲ್ಲ ನನಗೆ. ಸೊ ಹೊಟ್ಟೆ ಎಲ್ಲ ಉರ್ದೋಯ್ತು ನನಗೆ. ಅಯ್ಯೋ, 109 ರೂಪಾಯಿಗೆ ಒಂದು ವಾರ ಟೀ ಕುಡಿಬೋದಿತ್ತವು ಅಂತ. ಅಯ್ಯಪ್ಪ, ಲೈಫಲ್ಲೇ ಕಾಸ್ಟ್ಲಿಯೆಸ್ಟ್ ಟೀ ಕುಡಿದ್ಬಿಡಿ ಇವತ್ತು. ಸೊ ನಿಮ್ಗೆ ಹತ್ರ ಹೇಳೋದೇ ಮರ್ತ್ಬಿಟ್ಟೆ, ನೀವು ಎಷ್ಟು ಕಾಸ್ಟ್ಲಿ ಟೀ ಕುಡಿದಿದ್ದೀರ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಗುತ್ತಿ ಊರು ಆ ಕಡೆ ಇದೆ. ಸೊ ಅಲ್ಲಿ ನಾನು ಟೋಲ್ ಒಂದು ಬಂತು, ಅಲ್ಲಿ ಮುಂದೆ ಹೋಗ್ಬಿಟ್ಟು ಲೆಫ್ಟ್ ತೊಗೊಂಡು ಊರೊಳಗೆ ಹೋಗ್ಬೇಕಿತ್ತು, ಹೋಗಲಿಲ್ಲ. ಹೈವೇ ರೋಡ್ ಕಾಣಿಸ್ತಲ್ಲ, ಸೊ ಕಂಟಿನ್ಯೂಸ್ ಆಗಿ ರೋಡ್ ಒಳಗೆ ಬಂದ್ಬಿಟ್ಟೆ. ಸೊ ಇನ್ನೂ ಇಲ್ಲಿ ಹೋಗ್ಬೇಕು ಅಂದರೆ 5 ಕಿಲೋಮೀಟ್ರ್ ಹೋಗ್ಬೇಕು. ನೋಡಿ, ಕತ್ಲಲ್ಲಿ ಹಿಂಗೆ ಏರ್ವಟ್ಗಳಾಗೋದು, ಅದಕ್ಕೆ ಕತ್ಲಲ್ಲಿ ಗಾಡಿ ಓಡಿಸ್ಬಾರ್ದು, ಗೊತ್ತಿಲ್ಲದ ರೋಡಲ್ಲಿ ಏನದು. ಸೊ ಮ್ಯಾಪು ಹಾಕ್ಕೊಳ್ಳಿಲ್ಲ ನಾನು, ಹೋಗ್ತಾ ಇರೋದ ಬಾ ಒಂದು 48 ಕಿಲೋಮೀಟ್ರ್ ಇತ್ತು ಅಂತ ಹೋಗೋಣ ಹೋಗೋಣ ಅಂತ ನನಗೆ ಹೋಗ್ತಾ ಇದ್ದೆ. ನೋಡಿ, 48 ಕಿಲೋಮೀಟ್ರ್ ಆಯಿತು, ಬಟ್ ಊರು ಆ ಕಡೆಗೈತೆ. ಫುಲ್ ಲೆಫ್ಟ್ಗೆ ಒಂದು 5 ಕಿಲೋಮೀಟ್ರ್ ಹೋಗ್ಬೇಕು ಒಳಗಡೆ. ನಾನು ಹೈವೇ ಹೊಡ್ಕೊಂಡು ಬಂದ್ಬಿಟ್ಟೆ. ಏನೋ ಒಂಚೂರು ಡೌಟ್ ಆಯಿತು, ನೋಡೋಣ ಇನ್ನೊಂದ್ಸಲಿ ಅಂತ ನೋಡಿದ್ರೆ ಕತೆ ಬೇರೆಯೇ ಐತೆ. ಸೊ ಇದು ಬೈಪಾಸು, ಟೋಟಲ್ ಗುತ್ತಿಗೆ ಬೈಪಾಸ್ ಇದು. ಚಾರ್ಜು ಕಡಿಮೆ ಇದೆ. ಮುಂದೆ ಯಾವುದೋ ಒಂದು ಪೆಟ್ರೋಲ್ ಬಂಕ್ ಇದೆ ಮ್ಯಾಪಲ್ಲಿ ಇರೋ ಪ್ರಕಾರ, ಅಲ್ಲಿ ಹೋಗ್ಬಿಟ್ಟು ನಿಲ್ಸೋಣ ಫಸ್ಟು. ಅದು ಇನ್ನೇನು ಈಕೋ ಮೋಡಿಗೆ ಬಂದ್ಬಿಡುತ್ತೆ. ಇದಕ್ಕೆ ಹೇಳಿದ್ದು ರಾತ್ರಿ ಟೈಮು ಗೊತ್ತಿಲ್ಲದ ರೋಡಲ್ಲಿ ರೈಡ್ ಮಾಡಬಾರ್ದು ಅಂತ. ಕತೆ ಪೂರ್ತಿ ಏನಾದ್ರು ಲೋ ಆಗಿಬಿಟ್ಟಿದೆ, ಏನಪ್ಪ ಮಾಡೋದು. ನಾನು ಸುಮ್ಮನೆ ಹೊಡ್ಕೊಂಡು ಬರ್ತಾಯಿನಿ, ಚಾರ್ಜಿಂಗ್ ಗೀರ್ಜಿಂಗ್ ಏನು ನೋಡಿದೆ.
ಬನ್ನಿ, ಮುಂದೆ ಎಲ್ಲಾರ ಒಂದು ಜಾಗಕ್ಕೆ ಹೋಗಿ ನಿಲ್ಸ್ಕೊಳ್ಳೋಣ, ಪೆಟ್ರೋಲ್ ಬಂಕ್ ಎಲ್ಲಾದರೂ. ಮುಂದೆ ಊರುಗಳೆಲ್ಲ ಸಿಗುತ್ತೆ ಅನ್ನೋದೆಲ್ಲ ಡೌಟು, ನೋಡವ ಏನಾಯ್ತೆ ಅಂತ.
ಮೈಸೂರು to ಅಯೋಧ್ಯೆ ರೈಡಲ್ಲಿ Day 2 ಅಲ್ಲಿ ಸದ್ಯಕ್ಕೆ ಸೇಫ್ ಆಗಿ ಒಂದು ಜಾಗಕ್ಕೆ ಬಂದು ಸೇರ್ಕೊಂಡಿದ್ದೀನಿ. ಸೊ ಊರಿಂದ ಹೊರಗಡೆ ಅದು ಒಂದು ಪೆಟ್ರೋಲ್ ಬಂಕ್ ಇದೆ, ಇಲ್ಲಿ ಮಲ್ಕೋಬೋದಂತೆ. ಪರ್ಮಿಷನ್ ಕೇಳಿ ನೀವು ಓಕೆ ಅಂತ ಅಂದಿದ್ದಾರೆ. ಟೋಟಲ್ 425 ಕಿಲೋಮೀಟರ್ ರೈಡ್ನ ಕಂಪ್ಲೀಟ್ ಮಾಡಿದ್ದೀನಿ ನನ್ನ ಅಯೋಧ್ಯೆ ರೈಡಲ್ಲಿ. ಇವತ್ತು ಎಷ್ಟು ಕಂಪ್ಲೀಟ್ ಮಾಡಿದ್ದೀನಿ ಅಂತ ನೋಡಿ, 280 ಕಿಲೋಮೀಟರ್ ಇವತ್ತು ರೈಡ್ ಕಂಪ್ಲೀಟ್ ಮಾಡಿದ್ದೀನಿ ಒಂದು EV ಸ್ಕೂಟರಲ್ಲಿ. ಸೊ ಟೈಮು 7:37 ಆಯ್ತಾ ಬಂತು. ಇಲ್ಲೇ ಪೆಟ್ರೋಲ್ ಬಂಕಲ್ಲಿ ಮಲ್ಕೊಳ್ಳೋಕೆ ಪರ್ಮಿಷನ್ ಕೇಳಿದೆ, ಓಕೆ ಮಲ್ಕೊಳ್ಳಿ ಅಂತಂದ್ರು. ಜೊತೆಗೆ ಇನ್ನೊಂದು ಆಪ್ಷನ್ ಕೊಟ್ಟರು, ಇಲ್ಲೇ ಪಕ್ಕದಲ್ಲಿ ಒಂದು ಡಾಬಾ ಇದೆ, ಹೋಗಿ ಅಲ್ಲೇ ಹೋಟೆಲ್ ರೂಮ್ ಎಲ್ಲ ಇದೆ, ತುಂಬಾ ಕಡಿಮೆ ಸಿಗುತ್ತೆ ಅಂತ. ಬನ್ನಿ ಅಲ್ಲಿಗೆ ಹೋಗಿ ಕೇಳ್ತೀನಿ. ಸೊ ಬಜೆಟ್ ವರ್ಕೌಟ್ ಆಯ್ತು ಅಂದ್ರೆ ಅಲ್ಲೇ ಸ್ಟೇ ಮಾಡವ.
ಬಂದೆ ಇಲ್ಲೇ ಪೆಟ್ರೋಲ್ ಬಂಕ್ ಪಕ್ಕನೇ. ಸೊ ಊಟಕ್ಕೆ ಬಂದ ತಕ್ಷಣ ಇಲ್ಲಿ ರೂಮ್ ಇದೆ ಅಂತ ಕೇಳಿದೆ, ಐತೆ ಅಂತಂದ್ರು. 400 ರೂಪಾಯಿ ಅಂದರು, 250 ರೂಪಾಯಿ ಬಿಡಿಸ್ಕೊಂಡಿದ್ದೀನಿ. ಸೊ 250 ರೂಪಾಯಿ ವರ್ತು. ನೆನ್ನೆನೂ ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ, ಸೊ ಇಲ್ಲಿ ನಿದ್ದೆ ಮಾಡ್ಕೊಬಿಡವ ಅಂತ. ಮೈಸೂರು to ಅಯೋಧ್ಯೆ ರೈಡ್ನ ಪಾರ್ಟ್ 2 ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ Day 2 part 2 ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾಳೆ ಏನೇನೆಲ್ಲ ಪ್ಲಾನ್ ಆಗುತ್ತೆ ಅಂತ ನಾಳೆ ನಿಮ್ಗೆ ಗೊತ್ತಾಗುತ್ತೆ. ಸದ್ಯಕ್ಕೆ ಒಂದು ಮಲ್ಕೊಳಕ್ಕೆ ಒಳ್ಳೆ ಜಾಗ ಸಿಕ್ತು, ಮಲ್ಕತೀನಿ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್.
ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡ್ಕೊಳ್ಳೋಂತ ಮರೆಯಕ್ಕೆ ಹೋಗ್ಬೇಡಿ. ಇದೇ ರೂಮು. ಸೊ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.